ಇದು ಹುರುಳಿ ಹಿಂಡಿ ಪಲ್ಯ ಆಲ್ಮೋಸ್ಟ್ ರೆಡಿ ಆಯಿತು. ಇದಕ್ಕೆ ಮೆಂತಿ ಬಜ್ಜಿ ಪಲ್ಯಕ್ಕೆ ಇಲ್ಲೆಲ್ಲ ಕಾಳುಗಳು ನೆನೆಸಿಟ್ಕೊಂಡಿನಿ. ಎಲ್ಲ ಕಾಳವ ಇದ್ರಾಗ. ಸದ್ಯಕ್ಕೆ ಇದ್ರ ಮೇಲೆ ನಡೆದದು ಇದು. Hi everyone, welcome back to my channel. So ಎಲ್ಲರಿಗೂ ಮೊದಲನೇದಾಗಿ ಎಳ್ಳಮಾವಾಸ್ಯೆಯ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಎಳ್ಳಮಾವಾಸ್ಯೆ ಉತ್ತರ ಕರ್ನಾಟಕ ಕಡೆ ಭಾಳ ಸ್ಪೆಷಲ್ ಹಬ್ಬ. ನಮ್ಮ ಅಂದ್ರೆ ಸ್ಪೆಷಲಿ ಗುಲ್ಬರ್ಗ ಕಡೆ ಅಂತೂ ಭಾರಿ ಸ್ಪೆಷಲ್ ಹಬ್ಬ ಇದು. ಏನೇನು ಮಾಡ್ತೀವಿ ಅಂಥೇಳಿ ನಿಮಗೂ ತೋರಿಸ್ತೀನಿ. ಇಲ್ಲಿ ಭರ್ತಾ ಕುದಿಲಾಗತ್ತದ. ಇದ್ರಾಗ ಸೋರೆಕಾಯಿ, ಬದ್ನಿಕಾಯಿ, ಆಮೇಲೆ ಟೊಮೆಟೊ, ಕಗ್ಗು ಟೊಮೆಟೊ ಅಂತೀವಿ, ಕ ಟೊಮೆಟೊ ಕಾಯಿ, ಆಮೇಲೆ ಮೆಣಸಿನ್ಕಾಯಿ ಇಷ್ಟು ನೀರು ಹಾಕಿ ಕುದ್ಸಕ್ಕಿಟ್ಟಿನಿ. ಇದ್ರಾಗ ಹುರುಳಿ ಕಾಳು ಕುದ್ಸಕ್ಕಿಟ್ಟಿನಿ. ಸ್ವಲ್ಪ ಶೇಂಗಾ ಹಾಕಿ ಇದು ಕುದ್ದ ಮೇಲೆ ಆಮೇಲೆ ಏನಾಯ್ತು ಅಂತ ತೋರಿಸ್ತೀನಿ. ಆಮೇಲೆ ಇಲ್ಲಿ ಇಷ್ಟೆಲ್ಲ ತರಕಾರಿ ತಂದೀವಿ. ಇಷ್ಟೆಲ್ಲ ತರಕಾರಿ ಎಳ್ಳಮಾಸಿ ಸಲುವಾಗಿ. ಮೇನ್ ಏನಿರ್ತದ ಅದೇ ಸಿಕ್ಕಿಲ್ಲ, ಪುಂಡಿ ಪಲ್ಯ. ಪೂರಾ ಮಾರ್ಕೆಟ್ ಹುಡ್ಕಾಡ್ರೆ ಸಿಕ್ಕಿಲ್ಲ. ಪೂರಾ ಮಾರ್ಕೆಟ್ ಹುಡ್ಕಾಡೀವಿ, ಎಲ್ಲೂ ಸಿಕ್ಕಿಲ್ಲ ನಮಗೆ. ನಿನ್ನೆ ಸಂಜೆಗೆ ಹೋಗಿದ್ದೆವು. ಅದಕ್ಕೆ ಇವತ್ತು ಬೆಳಗ್ಗೆ ತಂದು ಕೊಡ್ತೀವಂದರು. ಬೆಳಗ್ಗೆನೂ ಹೋಗಿ ಮಮ್ಮಿ ಕೇಳ್ಕೊಂಬಂದ್ಲು, ಬೆಳಗ್ಗೆನೂ ಸಿಕ್ಕಿಲ್ಲ ಅಂತ, ಮಾರ್ಕೆಟಿಗೆ ಇಲ್ಲ ಅಂತ ಪುಂಡಿ ಪಲ್ಯ. ನಿನ್ನೆ ಮಧ್ಯಾಹ್ನನೆಲ್ಲ ಖಾಲಿ ಆಗ್ಬಿಟ್ಟದ. ಅದಕ್ಕೆ ಹುಣಸೆ ಹಣ್ಣು ನೆನೆ ಇಟ್ಟಿನ ಜಾಸ್ತಿ, ಪಾಲಕ ಹುಣಸೆ ಹಣ್ಣು ಎಲ್ಲ ಹಾಕಿ ಏನು ಮಾಡಬೇಕು, ಬಜ್ಜಿ ಪಲ್ಯ ಮಾಡಿ ತೋರಿಸ್ತೀನಿ ನಿಮ್ಗೆ ಹೆಂಗೆ ಅಂಥೇಳಿ.
ನನ್ನ ಬರ್ಡೇಗೆ ಬಟ್ಟೆ ನೋಡಲು ಹೋಗುತ್ತಿದ್ದೇವೆ. ನನ್ನ ಬರ್ಡೇಗೆ ಏನು ಬಟ್ಟೆ ಹಾಕತ್ತಿದ್ದೀನಿ ಅಂತಾನೆ ಇನ್ನೂ ಕನ್ಫರ್ಮ್ ಆಗಿಲ್ಲ ಗೈಸ್. ಹೋಗಿದ್ದೀನಿ. ಹಾಂ, ಎಷ್ಟೊತ್ತಾಯ್ತು ನೀವು ಬಂದು? ಹಾಂ, ಜೋರಾಗಿ ಮಾತಾಡು. ಏನೋ ಹೇಳು. ಎಸ್.
ಆ ಬಜ್ಜಿ, ಏ ಗುಂಡ, ಮಲ್ಕೋಬೇಕಿಲ್ಲ ಪಾಪ? ಮತ್ ನೀ ಹೇ ಮಾತಾಡ್ಸ್ರಿ, ಯಾಕೆ ಮಾತಾಡಲ್ಲ ಹೇಳು? ಹಾಂ, ಮಾತಾಡ್ಬೇಕಿಲ್ಲ? ನಿದ್ದೆ ಬಂದಂತ ಬೆಳಗ್ಗೆನೆ ಹೇಳಿದಿಲ್ಲಮ್ಮ, ಯಾಕೆ ಮಕ್ಕೊಂಡಿಲ್ಲ?
ನಿದ್ದೆ ನಿದ್ದೆ ಬರ್ಲಾಗ್ಯದ್ರಲ್ಲ ಯಾಕೆ?
ಹಾಂ, ಸೌಂಡ್ ಇಡ್ಲಿ. ಮತ್ತು ನಿಂಗೆ ನಿದ್ದೆ ಬಂದದಿಲ್ಲ? ಇದು ಹುರುಳಿ ಹಿಂಡಿ ಪಲ್ಯ ಆಲ್ಮೋಸ್ಟ್ ರೆಡಿ ಆಯಿತು. ಇದಕ್ಕೆ ಮೆಂತಿ ಪಲ್ಯ ಹಾಕ್ಕೊಂಡಿನಿ. ಆಮೇಲೆ ಹುರುಳಿಕಾಳು, ಶೇಂಗಾ ಅದೆಲ್ಲ ಹಾಕಿ ಕುದಿಸಿದ್ದ. ಆಮೇಲೆ ಖಾರ ಉಪ್ಪು ಹಾಕೀನಿ. ಇದಕ್ಕೆ ಬೆಳ್ಳುಳ್ಳಿ ಹಾಕ್ಬೇಕಿನ್ನ ಜಜ್ಜಿ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಶೇಂಗಾ ಪುಡಿ, ಆಮೇಲೆ ಸ್ವಲ್ಪ ಖಾರದ ಪುಡಿ ಹಾಕಬೇಕು. ಅಷ್ಟು ಹಾಕಿದ್ರೆ ಇದು ಪಲ್ಯ ಡನ್ ಆಯಿತು. ಬಜ್ಜಿ ಪಲ್ಯಕ್ಕೆ ಇಲ್ಲೆಲ್ಲ ಕಾಳುಗಳು ನೆನೆಸಿಟ್ಕೊಂಡಿನಿ. ಎಲ್ಲ ಕಾಳವ ಇದ್ರಾಗ, ಎಲ್ಲ ಕಾಳವ. ಏನೇನು ಕಾಳಂದ್ರೆ ತೊಗರಿ, ಮೆಟ್ಗಿ, ಆಮೇಲೆ ಹುರುಳಿಕಾಳು, ಆಮೇಲೆ ಅವರೆಕಾಳು, ಕಡಲೆಕಾಳು, ಕಡಲೆ ಬೀಜ, ಎಲ್ಲ ಹಾಕ್ಕೊಂಡಿವಿ. ಏನೇನು ಕಾಳು ಇರ್ತಾವೆಲ್ಲ, ಹೆಸರೊಂದು ಹಾಕಲ್ಲ, ಹೆಸರು ಹಾಕಿದ್ರೆ ಜಲ್ದಿ ಹಳಸ್ತದಂತ ಪಲ್ಯ, ಕೆಟ್ಟು ಹೋಗ್ತದಂತ. ಸೊ ಹಾಗಾಗಿ ಅದೊಂದು ಬಿಟ್ಟು ಬಾಕಿದೆಲ್ಲ ಹಾಕ್ಕೊಂಡಿವಿ. ಆಮೇಲೆ ಹಸಿ ಕಾಳುನು ಅವ, ಇದ್ರದ್ದು ಬಟಾಣಿ ಅಂತೀವಲ್ಲ, ಬಟಾಣಿದವ ಗ್ರೀನ್ ಪೀಸ, ಅವನ್ನೂ ಸೋಸ್ಕೊಂಡು ಇಟ್ಕೊಂಡಿವಿ. ಅವರೆಕಾಳುನು ಅವ. ಎಲ್ಲ ಸೇರಿ ಭಾಳ ಇನ್ನು ಪಲ್ಯ ಬೇಕಿದಕ್ಕೆ. ಪಲ್ಯ ಅಲ್ಲಿ ಕಾಳು ಎಲ್ಲ ಥರ ಕಾಳು ಎಲ್ಲ ಥರ ಪಲ್ಯ ಹಾಕಿ ಬಜ್ಜಿ ಪಲ್ಯ ಮಾಡ್ತಾರೆ. ಸೊ ಭಾಳ ಟೇಸ್ಟಿನೂ ಆಗ್ತದೆ, ಭಾಳ ಹೆಲ್ದಿನೂ ಇರ್ತದೆ ಅದು. ಇಲ್ಲಿ ಪಾಲಕ ಮೆಂತಿ ಪಲ್ಯ ಸೋಸ್ಕೊಂಡು ಆಮೇಲೆ ತೊಳ್ಕೊಂಡು ತೊಳೆದಿಟ್ಟೀನಿ. ಇವು ಇದು ಅವ ತೊಗರಿ ಕಾಳವ, ಇವು ಹಸಿ ತೊಗರಿಕಾಯ್ದು ಕಾಳು ಮಾಡಿಟ್ಟಾಳ ಮಮ್ಮಿ. ಸೊ ಅದನ್ನು ಚಂದ ಬಿಚ್ಚಿ ತೊಳೆದು ಇಡ್ಬೇಕು ನಾ. ಇವು ಖಾರದ ಮೆಣಸಿನ್ಕಾಯಿ ಇವನು ಕುಟ್ಟಿ ಹಾಕ್ಬೇಕು ಅದಕ್ಕೆ. ಎಲ್ಲ ಥರ ಕಾಯಿಪಲ್ಯ ಬೇರೆ ಕುದಿಸ್ಕೊಳಕತ್ತೀನಿ, ಕಾಳು ಬೇರೆ ಕುದಿಸ್ಕೊತೀನಿ. ಕಾಳು ಲೇಟ್ ಮಾಡಿ ಕುದೀತಾವ, ಪಲ್ಯ ಸ್ವಲ್ಪ ಜಲ್ದಿ ಕುದೀತದಲ್ಲ, ಹಾಗಾಗಿ ಸಪ್ರೇಟ್ ಸಪ್ರೇಟ್. ನಿನ್ನೆ ರಾತ್ರಿ ನೆನೆ ಇಟ್ಟಿದ್ದಂದ್ರೆ ಇಷ್ಟು ಪ್ರಾಬ್ಲಮ್ ಆಗ್ತಿದ್ದಿಲ್ಲ, ಬಟ್ ನಿನ್ನೆ ರಾತ್ರಿ ನೆನೆ ಇಡೋಕ್ಕಾಗಿಲ್ಲ ನನಗೆ. ಸೊ ಹಂಗಾಗಿ ಈಗ ಎಲ್ಲ ಕಡೆ ಕಡೆ ಕುದಿಸ್ಕೊಂಡು ಆಮೇಲೆ ಎಲ್ಲ ಮಿಕ್ಸ್ ಮಾಡಿ ಪಲ್ಯ ಮಾಡಬೇಕು. ಎಲ್ಲ ತೊಳ್ಕೊಂಡು ಇಟ್ಕೊಂಡು ಮೆಂತಿ ಪಲ್ಯ, ಪಾಲಕ್ ಪಲ್ಯ, ಕಡೆಗೆ ಫೈನಲಿ ಪುಂಡಿ ಪಲ್ಯ ಸಿಕ್ತು ನಮ್ಮ ಯಜಮಾನ್ರು ತೊಗೊಂಬಂದಾರಿಗೆ ಹೋಗಿ. ಅದು ಹಾಕಬೇಕು ಬಜ್ಜಿ ಪಲ್ಯಕ್ಕೆ. ಆಮೇಲೆ ಸೋರೆಕಾಯಿ ಸ್ವಲ್ಪ ಇದು ಬರ್ತಕ್ತಾಗ ಹಾಕಿನಿ. ಆಮೇಲೆ ಇದು ಬ ಬಜ್ಜಿಗೂ ಈಗ ಸಣ್ಣ ಕಟ್ ಮಾಡಿ ಅದಕ್ಕೆ ಹಾಕಬೇಕು. ಆಮೇಲೆ ಕ್ಯಾರೆಟ್ ಹಾಕಬೇಕು, ಅವ್ರಿಕಾಯಿ ಹಾಕಬೇಕು. ಬದ್ನಿಕಾಯಿ ಹಾಕ್ತಾರೆ ನಮ್ಮ ಬಜ್ಜಿಗಿಲ್ಲ,
ಎದಕ್ಕೆ? ಬಜ್ಜಿಗೆ ಯಾವ ಯಾರು
ಬಜ್ಜಿಗೆ ಹಾಕಲ್ಲ. ಆಮೇಲೆ ಕ್ಯಾರೆಟ್ ಹಾಕ್ತಾರೆ, ಕ್ಯಾರೆಟ್ ಹಾಕ್ತೀನಿ. ಸೊ ಇಷ್ಟೆಲ್ಲ ಸೇರಿ ಹಾಕಿ ಬಜ್ಜಿ ಪಲ್ಯ ಮಾಡಮು. ಹೆಂಗೆ ಅಂತೇಳಿ ನಿಮಗೂ ತೋರಿಸ್ತೀನಿ.
ಶೇಂಗಾ ಕುದಿಲಿಕ್ಕೆ ಮೆಣಸಿನ್ಕಾಯಿ.
ಹಾಂ,
ಶೇಂಗಾ ಕುದಿಲಕ್ಕ
ಕುದಿಲಕ್ಕ
ಕುದಿಯೋದ್ರಾಗ ಹಾಕಿ ಶೇಂಗಾ ಒಂದಿಸು.
ಶೇಂಗಾ ಬೀಜ ಇಲ್ಲ?
ಹ್ಞೂ.
ಹ್ಞೂ ಹಾಕೀನಿ.
ಹ್ಞೂ.
ಹಂಗೆ ನಮ್ಮಮ್ಮ ಹೊರಗೆ ಕುಂತು ಇನ್ಸ್ಟ್ರಕ್ಷನ್ಸ್ ಕೊಡ್ತಿರ್ತಾಳೆ, ಅದು ಮಾಡು ಇದು ಮಾಡಂತ. ಆಕೆ ಹೇಳ್ದಂಗೆ ಹಾಕಿ ಹಾಕಿ ಎಷ್ಟೇ ನಾವು ಮಾಡ್ತೀವಿ ಅಂದ್ರೂ ಅವ್ರು ಹೇಳ್ದಂಗೆ ಅವ್ರು ಮಾಡ್ದಂಗೆ ನಮಗೆ ಮಾಡೋಕೆ ಬರಲ್ಲ. ತಾಯಿದೇರು ಅತ್ತಿದೇರು ಮಾಡೋದೇ ಬೇರೆ ಆಗ್ತದೆ, ಅವ್ರ ಕೈ ರುಚಿನೇ ಬೇರೆ ಆಗ್ತದೆ. ಸೊ ಇದು ತರಕಾರಿ ಬೇರೆ ಕುದಿಸ್ಕೊಳಮು.
ಏನು ಹರ್ಯಾವ ಜಗಳ.
ಹ್ಞೂ ಅದೇ ಅಂತಾರೆ ಅವರು, ಅದೇ ಅಲ್ಲಾಗತ್ತಾರ ಅಂತ ಅವರು.
ಹಾಂ, ಅದೇ ನಾನು ಅದೇ
ಸೊ ಪುಂಡಿ ಪಲ್ಯ ಚಲೋ ತೊಳ್ಕೊಂಡಿನಿ, ಒಳಗೆಲ್ಲ ಮಣ್ಣು ಮಣ್ಣು ಭಾಳ ಇತ್ತು. ಸೊ ಹಂಗಾಗಿ ಚಲೋ ಎಲ್ಲ ಸೋಸ್ಕೊಂಡು ಕ್ಲೀನ್ ಮಾಡಿಕೊಂಡು ನನ್ನ ಕ್ಯಾಮ್ರಾ ಪೂರಾ ನಿಂದ್ರಲಾಗ್ಯದ. ಸೊ ಇವತ್ತು ಹೆಲ್ಪ್ ಮಾಡ್ಲಕ್ಕ ನನ್ನ ಮಕ್ಕಳಿಬ್ರು ಸ್ಕೂಲಿಗೆ ಹೋಗ್ಯಾರ, ಇಬ್ಬರು ಇಲ್ಲ ಮನ್ಯಾಗ. ಸೊ ಹಾಗಾಗಿ ನಾನು ಎಷ್ಟು ತೋರಿಸ್ಬೋದು ಬಾಯಲ್ಲೇ ಹೇಳ್ತಿರ್ತೀನಿ, ಅದ್ರ ಮೇಲೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊರಿ. ಬಟ್ ಎಲ್ಲ ತೋರ್ಸೋಕ್ಕೂ ಆಗಲ್ಲ ನಾನು ಮಾಡೋದು.
ನಾ ನಮ್ಮ ಸಮೃದ್ಧಿ ಇದ್ರೆ ಸ್ವಲ್ಪ ಭಾಳ ಹೆಲ್ಪ್ ಆಗ್ತದೆ, ವಿಡಿಯೋ ಮಾಡ್ತಾಳೆ ಆಕಿ. ಬಟ್ ಆಕಿ ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗ್ತದೆ ನನಗೆ. ಸೊ ಎಲ್ಲ ಪಲ್ಯ ಕುದ್ಸಕ್ಕಿಟ್ಟಿನ ನೀರು ಹಾಕಿ ಎಲ್ಲ ಥರ ಪಲ್ಯ ಹಾಕಿನಿ. ಪಾಲಕ, ಮೆಂತಿ ಪಲ್ಯ, ಆಮೇಲೆ ಪುಂಡಿ ಪಲ್ಯ ಮೂರು ಅವ. ಇದ್ರಾಗ ನೀರು ಹಾಕಿ ಚಲೋ ಕುದಿಸ್ಬೇಕು. ಕುದ್ಸೋದಾದ್ಮೇಲೆ ಇದಕ್ಕೆ ನೆನ್ಸಿಟ್ಟು ಕಾಳನ್ನು ಕುಕ್ಕರ್ನಾಗ ಕುದಿಸ್ಕೊತೀನಿ. ಕುದಿಸಿಟ್ಕೊಂಡು ಆಮೇಲೆ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಹ್ಞೂ ತಳಗಿಂದೆಲ್ಲ ಕುದ್ದದ, ಇದು ಮ್ಯಾಲೆ ಇಟ್ಟಿನಲ್ಲ, ಸ್ವಲ್ಪ ಇದಾಗ್ಯದ. ಒಂದು ಭಾಳತನ ಏನು ತೊಗೊಳಲ್ಲ ಪಲ್ಯಕ್ಕೆ, ಒಂದು ಹತ್ತು ಹದಿನೈದು ನಿಮಿಷನೇ ಕುದ್ದು ಹೋಗ್ಬಿಡ್ತದ. ಹಸಿ ಕಾಳುಗಳು ಮಾತ್ರ ಇದ್ರಾಗೆ ಹಾಕೋತೀನಿ, ಯಾಕಂದ್ರೆ ಅದ್ರಾಗ ಪೂರಾ ಜಾಸ್ತಿನೇ ಮೆತ್ತಗಾಗ್ಬಿಡ್ತಾವೆ ಕುಕ್ಕರ್ನಾಗ ಹಾಕಾರ. ಸುಮ್ ಪಲ್ಯ ಜೊತೆನೇ ಕುದಿಸ್ಕೊಂಡ್ಬಿಡ್ತೀನಿ ಇವನು. ಇವು ತೊಗರಿ ಕಾಳವ, ಆಮೇಲೆ ಇವು ಗ್ರೀನ್ ಪೀಸ್ ಅವು ಎಲ್ಲ ಕಲ್ತು ಕುದಿಸ್ಕೋಬೇಕು. ಈಗ ಸ್ವಲ್ಪ ಎಣ್ಣೆ ಹಾಕ್ರೆ ಜಲ್ದಿ ಕುದಿತಾವ, ಸ್ವಲ್ಪ ಎಣ್ಣೆ ಹಾಕಿ ಕುದಿಸ್ಬೇಕು. ಎಲ್ಲ ಓಕೆ ಅಂದ್ರೂ ಒಂದು ಎಡವಟ್ಟಾಗಿರ್ತದೆ. ಸೊ ಗ್ಯಾಸ್ ಖಾಲಿ ಆಗ್ಯದ. ಇಷ್ಟೆಲ್ಲ ಮಾಡಿ ಎಳ್ಳಮಸಿ ಪಲ್ಯ ಮಾಡ್ಲತ್ತೀನಿ. ಗ್ಯಾಸ್ ಹಚ್ಚಿವಿ ಸಿಲಿಂಡ್ರಿಗೆ ನಂಬರ ಬಂದಿಲ್ಲ, ಬೈಲಿಗತ್ತಾರ. ಸದ್ಯಕ್ಕೆ ಇದ್ರ ಮೇಲೆ ನಡೆದದ ಇದು. ಬಾ.
ವಿಹಾನ್.
ಕಟ್ ಮಾಡಲಿ ಏಪ, ನಾ ಕಟ್ ಮಾಡಲಿ? ಇನ್ನೊಂದ್ ಸರ ಆತ್ ಮಾತಾಡೋ ಮಾತು ಓಡಿ ಹೊಂಟದ ಪಾಪ. ಹ್ಞೂ
ಬರ್ರಿ ಅನ್ ಹಲೋ.
ಎಳ್ಳಮಸಿ ಅಡ್ಗೆ ರೆಡಿ ಆಯ್ತು.
ಹ್ಞೂ
ಇದು ಏನೋ ಬಜ್ಜಿ ಪಲ್ಯ, ಇದು ಕಾಳು ಪಲ್ಯ, ಇದು ಭರ್ತಾ ರೊಟ್ಟಿ.
ಹಲೋ ಅಂತದ ನೋಡು.
ಕಡಬ ಸಂಜಿಗೆ ಮಾಡ್ತೀವಿ, ಸಂಜಿಗೆ ಬರೋಳು.
ಬನ್ನಿ ಅಂತೇಳು. ದೊಡ್ಡ ದೊಡ್ಡಮ್ಮ ಬಜ್ಜಿ ಕಡುಬು ಮಾಡ್ಯಾಳ ಅಂತೇಳು.
ದೊಡ್ಡಮ್ಮ ಬಹಿ ಕನ್ನ ಮಾತಾಡೆ ತಿನ್ನಿ.
ತಿನ್ನಿ ಅಂತ, ನೀವು ಬನ್ನಿ ಅಂತೇಳು.
ತಗೊಂಡು ಹಾಕಿ ಕೊಡ್ತೀನಿ.
ನೀವು ಮನಿ.
ಬಾಯ್ ಮಾಡು, ಬಾಯ್ ಹೇಳು.
ಬಾಯ್.
ಲವ್ you ಅಂತ. Love you too.
Love you too.
Welcome. ನಿನಗೆ ನೋಡ್ತದಲ್ಲೇ, ಹುಡುಕ್ಯಾಡಿ ಹುಡುಕ್ಯಾಡ್ತದ.
ತಿನ್ನು. ಬರ್ತಾ ಇಲ್ಲ,
ಹ್ಮ್, ಸರಿಯಪ್ಪ.
ತಿನ್ನಕ್ ಬರ್ಲಾಗಿದ್ದಾನೆ.
ಕಟ್ ಮಾಡ್ ರಾಜ.
ಪಾನಿಪುರಿ.
ಹ್ಮ್.
That's one. Wash coffee together.
ಅಪ್ಪಾಜಿ.
One, two, three, three, four, seven, two, five, six, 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 seven, eight, nine, ten, nine, ten, big
ಅಪ್ಪಾಜಿ, good night.
ಹೇ, Good baby.
ಮತ್ತೆ ಯಾವ್ದು ಬರುತ್ತಪ್ಪ?
Next.
ಬರುತ್ತಾ ಇದು ಇದು?
Teddy bear, teddy bear.
Thirty, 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 six, thirty, thirty.
After school.
ಆಯ್ತಾ?
Eight.
ಶುರು ಆತಾ, ಖತಮ್ ಹೋಗಿಯಾ?
Five, six, seven,
ಕಾಲ್ ಹಚ್ಚಬಾರ್ದಮ್ಮ.
Johnny, Johnny, Johnny.
Eight.
ಕಾಲ್ ಹಚ್ಚಬಾರ್ದು.
Johnny, Johnny Appu.
ಕಾಲ್ ಹಚ್ಚಬಾರ್ದಮ್ಮ, ಅದು ಜೇಜಿ ಅಮ್ಮ, ಮಾಡಬಾರ್ದು, ಕಾಲ್ ಹಚ್ಚಬಾರ್ದು.
ಸರಸ್ವತಿ ಪುಟ್ಟ, ಅದು ಜೇಜಿ ಮಾಡ್ಬೇಕದಕ್ಕ.
ಜೇಜಿ ಅಮ್ಮ.
Appu.
No.
Johnny, Johnny.
ಜೇಜಿ ಮಾಡು, ಜೇಜಿ ಮಾಡು.
ಹ್ಮ್ ನೀ ಬಾರವ, ಲೈಟ್ ಆಫ್ ಮಾಡಿ ಬಾ. ನಾ ಇಡು ಹೋಗ್ತೀನಿ ಹೆಂಗೂ ಇಲ್ಲ ಒಂದ್ಸಲ ಕಿಚನ್ದಾಗ. ವಿಹಾನ್.
ಬುಕ್.
ಅಪ್ಪು, ಸ್ಟೋರಿ ಹೇಳಮ್ಮ. ಅದ್ರಾಗ ಒಂದು ಸ್ಟೋರಿ ಅದ ನೋಡಿ, ನಂಗೆ ಹೇಳು.
ಅದೋಳ ಹಂಗೆ ಮಾಡಿದ್ರೆ ಓಸು ತಲೆಗೆ ಓದು.
ಅಂದ್ರೆ ನಾನು ನನ್ನ ಸೋಷಿಯಲ್ ಬುಕ್ ಹಿಂಗೆ ಮಾಡ್ಕೊಂಡು ಕೊಡ್ತೀನಿ. ಆಯ್ತು, ಒಂದು ಸೋಷಿಯಲ್ ಬುಕ್ ತಗೋಬೇಕು, ಹಿಂಗೆ ತಲೆ ಹೊಡ್ಕೊಂಡು ಕೊಡ್ಬೇಕು. ಅಪ್ಪ, ಇದೇನು?